ನಾವು ಥಿಯೇಟರ್ ಹತ್ರ ಇದ್ದೇವೆ. ಮೂಡುಬಿದ್ರೆಯ ಥಿಯೇಟರ್ ತೋರಿಸ್ತೇನೆ ನನಗೆ. ಅವಳು ಊಟ ಮಾಡಲಿಕ್ಕೆ ಕೂತ್ಕೊಂಡಿದ್ದಾಳೆ.
ಹಾಯ್ ಫ್ರೆಂಡ್ಸ್, ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಾವು ಹೊರಗಡೆ ಹೋಗ್ತಾ ಇದ್ದೇವೆ. ನಾವು ಹೊರಗಡೆ ಹೋಗುವಾಗ ಯಾವಾಗಲೂ ಕೂಡ ಮಳೆವೇ, ಇವತ್ತು ಕೂಡ ಹಾಗೆ ಮಳೆ ಬರ್ತಾ ಉಂಟು. ಸಮಿತಿಗೆ 2-3 ದಿವಸದಿಂದ ಕೆಮ್ಮು ಸ್ಟಾರ್ಟ್ ಆಗಿದೆ. ನೈಟ್ ಆಗುವಾಗ ಕೆಮ್ಮು, ಆ ಕೆಮ್ಮಿಂದ ಯಾರಿಗೂ ಕೂಡ ನಿದ್ದೆ ಇಲ್ಲ. ಹಾಗಾಗಿ ಮದ್ದು ತರಲಿಕ್ಕೆ ಅಂತ ಹೋಗ್ತಾ ಇದ್ದೇವೆ. ಆಲ್ರೆಡಿ 2-3 ಮದ್ದು ತಂದಿದ್ದೇವೆ, ಅದರಲ್ಲಿ ಯಾವುದರಲ್ಲಿ ಕೂಡ ಕಮ್ಮಿ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಚೇಂಜ್ ಮಾಡಿ ನೋಡುವ ಅಂತ.
ಮಳೆ ಕಮ್ಮಿ ಆಯಿತು, ಮೂಡುಬಿದ್ರೆಗೆ ಮುಟ್ಟಿದ್ದೇವೆ ನಾವು. ಇಲ್ಲಿ ಸಹ ಮಳೆ ಬಂದು ನಿಂತದ್ದು. ಓಳು ಮೆಡಿಕಲ್.
ಮೆಡಿಕಲ್ ಅಡೆ.
ನನ್ನ ಮೊಬೈಲಲ್ಲಿ ಚಾರ್ಜ್ ಕೂಡ ಇಲ್ಲ, 10% ಉಂಟು. ಅಲ್ಲಿವರೆಗೆ ವಿಡಿಯೋ ಮಾಡ್ತೇನೆ. ಅವರು ಮದ್ದು ತರಲಿಕ್ಕೆ ಅಂತ ಹೋದ್ರು, ನಾನು ಗಾಡಿಯಲ್ಲಿ ಕೂತ್ಕೊಂಡಿದ್ದೇನೆ. ನೈಟ್ ಆಗುವಾಗ ನಮಗೆ ನಿದ್ದೆ ಇಲ್ಲ. 2-3 ದಿವಸ ಆಯಿತು ಕೆಮ್ಮು ಸ್ಟಾರ್ಟ್ ಆಗಿ. ಎಲ್ಲರಿಗೆ ಸಹ ಇವಾಗ ಏನು ವಿಂಟರ್ ಟೈಮ್ ಅಲ್ವಾ, ಹಾಗೆ ಕೆಮ್ಮು ಎಲ್ಲರಿಗೆ ಸಹ ಕೆಮ್ಮು. ಸಮಿತಿಗಂತೂ ಜಾಸ್ತಿ ಕೆಮ್ಮು. ಸಮಿತಿಗೆ ನೈಟ್ ನಿದ್ದೆವೇ ಇಲ್ಲ, ಅವನಿಗೆ ಸಹ ನಿದ್ದೆ ಇಲ್ಲ, ಅವರ ಪಕ್ಕದಲ್ಲಿ ಮಲಗಿದವರಿಗೆ ಸಹ ನಿದ್ದೆ ಇಲ್ಲ. ಹಾಗೆ ಒಂದು ಸಿರಪಲ್ಲಿ ಸಹ ಒಮ್ಮೊಮ್ಮೆ ಕಮ್ಮಿ ಆಗುದಿಲ್ಲ. ಚಾರ್ಜ್ ಇಲ್ಲ, ಬ್ಯಾಟ್ರಿ ಲೋ ಉಂಟು, 9% ಉಂಟು. ಇವಾಗ ಸ್ವಲ್ಪ ಹೊತ್ತಲ್ಲಿ ಬಂದಾಗ್ಬೋದು. ತಿಕ್ಕಂಡ
ನಾವು ಬರ್ತದಲ್ಲ ಬೋಡ.
ನಾವು ಬಾರ್ದದಾದ ಬುಟ್ಟಿ. ನಾವು ಪಾನಿಪುರಿ ತಿನ್ನುವ ಅಂತ ಅಂದ್ಕೊಂಡ್ರು, ಅವಾಗ ಅವನ ಅಂಗಡಿ ಇಲ್ಲ, ಅಂಗಡಿ ಬಂದ್. ಅಂಗಡಿ ಉಂಟ ದೇವಳು?
ಅಂಗಡಿ ಉಂಡೆ.
ಅಂಗಡಿ ಉಂಟು, ಅಂಗಡಿಯ ಜನ ಇಲ್ಲ. ಪಾನಿಪುರಿ ತಿನ್ನುವ ಆಸೆ. ಪಾನಿಪುರಿ ಬೇತ ಒಳ್ಳೆ. ಪಾನಿಪುರಿಗಾಗಿ ನಮ್ಮ ಹುಡುಕಾಟ ನಡೀತಾ ಉಂಟು. ಎಲ್ಲಿಯಾದ್ರೂ ಉಂಟಾ ಅಂತ ನೋಡ್ತಾ ಇದ್ದೇವೆ. ಬೇತೆ ನೆಟೆ ಉಂಟಾ?
ಚಾರ್ಜ್ ಇಜ್ಜಿ ಐತಿ.
ನೆಟೆ ಉಂಟಾ ಬೇತೆ? ಕೂಡ ಬರ್ಸಾಪ್ಲೆ ಗುಂಡದೆ ಮೋಡುಂಡು. ಪುನಃ ಮಳೆ ಬರುವಾಗೆ ಉಂಟು, ಮಳೆ ಬರುವಾಗೆ.
ಆ ಫಂಕ್ಷನ್ ಅವು ಫಂಕ್ಷನ್ ಅದಕ್ಕೆ
ಅಲ್ಲಿ ಒಂದುಂಟು ನೋಡಿ ಪಾನಿಪುರಿದು. ಕ್ಲೀನ್ ಉಂಟಾ ಅಂತ ಗೊತ್ತಿಲ್ಲ, ನೋಡಬೇಕು. ನೋಡ್ತೇನೆ ಅಂತ ಹೇಳಿದರು ಅವರು. ಮೆಲ್ಲೋಗಿ ನೋಡಿ ಬಂದದ್ದು ಕ್ಲೀನ್ ಉಂಟಾ ಅಂತ. ನಾನು ಹೇಳಿದೆ ತೆಗೆಯೋ ಮೊದಲು ಕ್ಲೀನ್ ಉಂಟಾ ಅಂತ ನೋಡಿ ಅಂತ.
ರೋಡ್ ಸೈಡೆಲ್ಲ ತಿನ್ನುವಾಗ ಸ್ವಲ್ಪ ನೋಡಿ ತಿನ್ಬೇಕು. ಕ್ಲೀನ್ ಉಂಟು ಅಂತ ಹೇಳಿದ್ರು ಅವರಲ್ಲಿ. ಮಾಡುವಲ್ಲಿ ನಿಂತಿದ್ದಾರೆ ನೋಡಿ ಅಲ್ಲಿ, ಅದ್ರೊಳಗಡೆ ಇದ್ದಾರೆ, ತೋರಿಸ್ತಾರೆ. ನೋಡುವಾಗ ಕ್ಲೀನ್ ಇದ್ದಾಗಿದ್ದಾರೆ, ಕ್ಲೀನ್ ಇದ್ದಾಗಿದ್ದಾರೆ, ಗೊತ್ತಿಲ್ಲ ನನಗೆ. ಮಾಡುದಲ್ಲ, ನೀರಿದು ಹೆದ್ರಿಕೆ ಆಗುದು. ಅದಕ್ಕೆ ಪಾನಿ ಹಾಕ್ತಾರಲ್ವ, ಅದು ಯಾವ ನೀರಲ್ಲಿ ಹಾಕ್ತಾರೆ ಅಂತ ಒಮ್ಮೊಮ್ಮೆ ಹೆದ್ರಿಕೆ ಆಗುದು. ಮತ್ತೆ ಅಪರೂಪಕ್ಕೆಲ್ಲ ತೊಂದರೆ ಇಲ್ಲ ಅಲ್ವಾ ಸಮಿತಿ? ಎಂಕ ಚೂರು ಖಾರ ಬೊಡಿತೀನಿ ಆಯ್ತಾ, ಖಾರ ಬಾಡ್ರ ಒಂದು.
ಖಾರ ಬೋಡ ಮಾಡುವೆ.
ಹಿಂದಿ ತಗ್ಲತ್ತಾ?
ಅವೇ ಊರ್ದೆ.
ಹಾಂ.
ಅವೇ ಊರ್ದೆ.
ನಿಂಗೆ ರೋಡ್ ಪಡ್ತಕನಪ್ಪ.
ನೀರು ಹೋಟೆಲ್.
ಹೋಟೆಲ್, ಹೋಟ್ಲಿಂದ ತರೋದಂತ ನೀರು. ಅದ ಇಟ್ಟು ಕಷ್ಟ ಉಂಟಾ?
ಹೌದು. ಐಕ್ ಪಾಡ್ನ ಮಸಾಲ ಬೆಚ್ಚ ಐಕೊಂಜಿ ಒಟಂದ ಒಟನ ಬೇಯ್ಪಾದು ಬೆಲ್ಲ ಎಲ್ಲ ಕೈತಲ ಕೈತಲ ಪುಡಿ.
ಅಲ್ಲ.
ಹ್ಞೂ.
ನೆ. ಜನವರಿ ಪೆರೋಳು.
ಹ್ಞೂ.
ಒಳ್ಳೇದುಂಟು. ಪಾನಿಪುರಿ ಒಳ್ಳೇದಿತ್ತು ನೋಡಿ ಜಾಗ. ಒಂದು ಆಟೋ ಶಾಪ್, ಆಟೋ ಇದುಂಟು, ಶೋರೂಮ್ ಉಂಟು ನೋಡಿ, ಅದರ ಕರೆಕ್ಟ್ ಎದುರುಗಡೆ ಜ್ಯೋತಿ ನಗರದೇ.
KB.
ಅಲ್ಲೊಂದು ಮಾರುತಿ ಸುಜುಕಿ ಉಂಟು ನೋಡಿ, ಅದರ ಎದುರುಗಡೆ ಮೂಡುಬಿದ್ರೆ ಸೆಂಟ್ರಲ್.
KB ಹತ್ರ.
KB ಹತ್ರ ಒಂದು ಗೂಡಂಗಡಿಯಲ್ಲಿ ಪಾನಿಪುರಿ ಮಾಡ್ತಾರೆ. ತಿನ್ಲಿಕ್ಕೆ ಆಸೆ ಇದ್ದವರು ಬನ್ನಿ. ನಾವು ಥಿಯೇಟರ್ ಹತ್ರ ಇದ್ದೇವೆ. ಮೂಡುಬಿದ್ರೆಯ ಥಿಯೇಟರ್ ತೋರಿಸ್ತೇನೆ ನಾನು ನಿಮಗೆ. ಮೂಡುಬಿದ್ರೆಯಲ್ಲಿ ಇರುವವರಿಗೆಲ್ಲ, ಮೂಡುಬಿದ್ರೆಯಲ್ಲಿ ಇಲ್ಲದವರಿಗೆ ತೋರಿಸ್ತೇನೆ. ರಿಪೇರಿ ಆಗ್ತಾ ಉಂಟು ಮಾತ್ರ. ನಾನಿಲ್ಲಿ ಫಸ್ಟ್ ಬಂದದುಂಟಲ್ಲ, ಚೆನ್ನೈ ಎಕ್ಸ್ಪ್ರೆಸ್ ಅದೇ ಅಮರಶ್ರೀ.
ಅಂದ. ಓಕೆ. ಓಕೆ.
ನಾವು ಚೆನ್ನೈ ಎಕ್ಸ್ಪ್ರೆಸ್ ಫಿಲ್ಮ್ ಬಂದಿತ್ತಲ್ಲ, ಅವಾಗ ಇಲ್ಲಿಗೆ ಬಂದದ್ದು ಫಸ್ಟ್ ಟೈಮ್, ಮದುವೆ ಆದ ಹೊಸದ್ರಲ್ಲಿ. ಮೂಡುಬಿದ್ರೆಯಲ್ಲಿ ಉಂಟಲ್ಲ, ಅದೊಂದು ಥಿಯೇಟ್ರ್ ಇತ್ತು ಅಮರಶ್ರೀ ಅಂತ. ಅದು ಕ್ಲೋಸ್ ಆಗಿ ಇವಾಗ ಒಂದು 5-6 ವರ್ಷ ಆಗಿರ್ಬೋದು. ನಾನು ಒಂದು ಸಲ ಹೋಗಿದ್ದೇನೆ ಮದುವೆಯ ಹೊಸದ್ರಲ್ಲಿ. ಚೆನ್ನೈ ಎಕ್ಸ್ಪ್ರೆಸ್ ಫಿಲ್ಮ್ ಬಂದಿತ್ತು, ಅವಾಗ ಹೋಗಿದ್ದೇನೆ. ಇವಾಗೆಲ್ಲ ಇನ್ನೂ ಫಿಲ್ಮ್ ಎಲ್ಲ ನೋಡಬೇಕಿದ್ರೆ ಮ್ಯಾಂಗ್ಳೂರಿಗೆ ಹೋಗಬೇಕು ನಾವು ಥಿಯೇಟ್ರಿಗೆ. ಮತ್ತು ನನಗೆ ಫಿಲ್ಮ್ ನೋಡುವ ಅಷ್ಟೇನು ಹುಚ್ಚಿಲ್ಲ ನನಗೆ.
ಕೆಲವರಿಗೆ ಇಂಟ್ರೆಸ್ಟ್ ಇರ್ತದಲ್ಲ, ಫಿಲ್ಮ್ ಹೊಸ್ತು ಬಂದ ಕೂಡಲೇ ಥಿಯೇಟ್ರಿಗೆ ಹೋಗಿ ನೋಡ್ತಾರೆ. ನಾವು ಅಪರೂಪ. ಲಾಸ್ಟ್ ನೋಡಿದ್ದು ಕಾಂತಾರ ಫಿಲ್ಮ್, ಅದು ಕೂಡ ಕಾಸರಗೋಡಲ್ಲಿ ನೋಡಿದ್ದು ನಾನು. ಹಾಗಾಗಿ ಥಿಯೇಟ್ರ್ ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ ನನಗೆ. ನನಗೆ ಅಷ್ಟೇನು ಥಿಯೇಟ್ರ್ ಬೇಕು ಅಂತ ಏನು ಅನಿಸೋದಿಲ್ಲ.
ಗಾಡಿ ಮನೆ ತನಕ ಹೋಗ್ತಾ ಇಲ್ಲ ನೋಡು, ಏನೋ ಆಗಿದೆ ಅಂತೆ ಅಲ್ಲಿ.
ಮಳೆ ಬಂದು ಎಲ್ಲ ಅಸ್ತವ್ಯಸ್ತ ಆಗಿದೆ. ಗಾಡಿ ಅರ್ಧಕ್ಕೆ ನಿಲ್ಲಿಸಿದ್ದೇವೆ ನಾವು. ಬಸ್ ನೋಡಿ ಅಲ್ಲಿ ಜಾಮ್ ಆದದ್ದು. ನಾನು ಸ್ಲಿಪ್ಪರ್ ಕೂಡ ಹಾಕಲಿಲ್ಲ, ಕಾರಲ್ಲಿ ಬಂದದಲ್ವ, ಸ್ಲಿಪ್ಪರ್ ಹಾಕಲಿಲ್ಲ. ಈ ಕೆಸರಲ್ಲಿ <laughs> ನನ್ನ ಅವಸ್ಥೆ. ಓ, ಮದರ್ ಇಂಡಿಯನ್ ಬಸ್. ಇವಾಗ ಗಾಡಿ ಎಲ್ಲ ಬ್ಲಾಕ್ ಆಗ್ತದೆ. ಗಾಡಿ ಹೇಗೆ ಬರೋದು? ಬಸ್ ಅರ್ಧದಲ್ಲಿ ನಿಂತಿದೆ. ಮಳೆ ಬಂದೆಲ್ಲ ಹಾಳಾಯಿತು. ಸ್ಲಿಪ್ಪರ್ ಕೂಡ ಹಾಕಲಿಲ್ಲ, ಕಾಲೆಲ್ಲ ಗಾಯ ಬರ್ದವ್ರನ್ನ ಕೂಡ. ಪೋಯ್ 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 ಬಸ್ ಆರ್ನು ಕೂಡ. ಬೋಡ್ಸಿ ಬೋಡ್ಸಿ, ನಾನು ಪಪ್ಪ ನೋಡಿ ಹೋಗು. ಪಪ್ಪ ಬರ. ಇನ್ನು ಬಸ್ ತೆಗಿಯದೆ ಗಾಡಿ ಈಚೆ ತರ್ಲಿಕ್ಕೆ ಆಗುದಿಲ್ಲ. ಕೀ ಉಂಟು. ನಾನು ಗಾಡಿಯಿಂದ ಇಳೀಲಿಕ್ಕಿಲ್ಲ ಅಲ್ವಾ, ಹಾಗೆ ಸ್ಲಿಪ್ಪರ್ ಹಾಕದೆ. ಅರ್ಧದಿಂದ ನಡಿಲಿಕ್ಕೆ ಸಿಗ್ತದೆ ಅಂತ ಗೊತ್ತಿಲ್ಲ ಆಯಿತು ನನಗೆ. ಅದು ಕೂಡ ಅಲ್ಲಿ ಮಣ್ಣೆಲ್ಲ ರೋಡ್ ಅಗಲ ಮಾಡ್ತಾ, ರೋಡ್ ಅಲ್ಲ, ರೋಡ್ ಸರಿ ಮಾಡ್ತಾ ಇದ್ದಾರೆ. ಹಾಗೆಲ್ಲ ಮಣ್ಣೆಲ್ಲ ಮೊನ್ನೆ JCBಯಿಂದ ಮಣ್ಣೆಲ್ಲ ತೆಗೆದು ಹಾಕಿದ್ದು.
ಮಾಡ್ತಾ ಇದ್ದಾರೆ.
ಹಾಗೆ ರೋಡಲ್ಲಿ ಫುಲ್ ಮಣ್ಣು, ಜೇಡಿ ಮಣ್ಣು ಉಂಟಲ್ಲ, ಅದು ಮಳೆಗೆ ಎಲ್ಲ ಪಿಚಿ ಪಿಚಿ ಪಿಚಿಯಾಗಿ. ಇನ್ನು ಬಸ್ಸು ತೆಗಿಲಿಕ್ಕೆ JCB ಅಥವಾ ಕ್ರೈನ್ ಬರಬೇಕಾಗ್ಬೋದು. ಅಲ್ಲಿ ಹತ್ರದಲ್ಲಿ ಮೆಹಂದಿ ಫಂಕ್ಷನ್ ಉಂಟು ಇವತ್ತು. ಹಾಗೆ ಅಲ್ಲಿ ಆ ವಾಯ್ಸ್ ಕೇಳಿಸ್ತಾ ಉಂಟು. ಮಕ್ಕಳು ಹೊರಡಿ ಕೂತ್ಕೊಂಡಿದ್ದಾರೆ. ಮಕ್ಕಳು, ಅಪ್ಪ ಮತ್ತೆ ಮಕ್ಕಳು ಹೋಗುದು, ನಾನು ಹೋಗುದಿಲ್ಲ. ನಾನು ಅಲ್ಲಿಯವರೆಗೆ ಅಕ್ಕನ ಮನೆಯಲ್ಲಿ ಕೂತ್ಕೊಳ್ಳುವ ಅಂತ ಇದ್ದೇನೆ. ಹಾಗೆ ಬೇಗ ಬೇಗ ಊಟ ಮಾಡಿ ಕೂತ್ಕೊಂಡಿದ್ದೇನೆ. ನನಗೆ ಇವತ್ತು ಅವಳು ಹೇಳಿದ್ಲು ಊಟ ಅಲ್ಲಿ ಮಾಡು ಅಂತ ಹೇಳಿದ್ಲು. ನನಗೆ ಬೇಡ ಅಂತ ಹೇಳಿದೆ ನಾನು. ನನಗೆ ಇವತ್ತು ಸಿಗಡಿ ಪದಾರ್ಥ, ನನಗೆ ಸಿಗಡಿ ಸುಕ್ಕ ಇಷ್ಟ. ನನಗೆ ಎಟ್ಟಿ ಸುಕ್ಕ ಉಂಟಲ್ಲ, ಅದು ನನಗೆ ತುಂಬ ಇಷ್ಟ. ಹಾಗೆ ನಾನು ಊಟ ಎಲ್ಲ ಮಾಡಿ ಕೂತ್ಕೊಂಡಿದ್ದೇನೆ. ನಿನ್ನ ಗಂಡ ಬಂದರು. ಆವಾಗ ಗಾಡಿಯಲ್ಲಿ ಬಾಕಿಯಾಗಿತ್ತು, ಬಸ್ ಬ್ಲಾಕ್ ಆಗಿತ್ತಲ್ವ, ಹಾಗೆ ಗಾಡಿ ಇವಾಗ ತಂದದವರು, ಬಸ್ ಇವಾಗ ತೆಗೆದದಂತೆ. ಹಾಂ, ಮರ್ದು ಡಿಕ್ಕಿಟುಂಡು.
ಅವಳು ಪ್ರೋಗ್ರಾಮ್ ಒಂದುಂಡು ಅದು.
ಅವೇ ಕಡೆ ಒಂದಿದ್ದಿ ನಾವು.
ಬಸ್ ತೆತ್ತಾರ?
ಓ.
ಬಸ್ ತೆತ್ತಾರ?
ಬಸ್ ಎತ್ತದು JCB ಅಂತ ಮಣ್ಣು ಹಾಕಿ ಜಲ್ಲಿ ಬಾರ್ದು ಲೆವೆಲ್ ಮತ್ತು ಪೂರ ಗಾಡ್ಲೆ ಹೋಗುದು.
ಖುಷಿ ರೆಡಿಯಾಗಿದ್ದಾಳೆ. ಇಲ್ಲಿ ಒಬ್ಳು ಅಡಿಗಣೆಯಲ್ಲಿ ಮೊಟ್ಟೆ ನಿಕ್ಕ ಪಿದಾಡ್ತೀರಾ ಪೋತುಜಿ. ಹಾಂ, ನಾನು ಲೇಟ್. ಅಲ್ಲಿ ಪ್ರೋಗ್ರಾಮ್ ಆಗ್ತಾ ಉಂಟು, ಆಯ್ತಾ? ಸೌಂಡ್ ಲಕ್ಕೆ ಏನು ಅದು. ಬರಿಬೋಳು ಪದ್ಯ ಉಂಟು. ಹಾಂ, ಪದ್ಯಕ್ಕೆ ಏಕೆ ನಿಜ? ಹಾಂ, ಬಯಲು ಬರ. ಅವಳು ಊಟ ಮಾಡಿ ಕೂತ್ಕೊಂಡಿದ್ದಾಳೆ. ಬೋರ್ಚೆ ತೋಚು. ಲೈಟ್ ಹಾಕಲಿಲ್ಲ, ಲೈಟ್ ತೆಗೆದಿದೆ ಮೊಬೈಲ್ನ ಫ್ಲ್ಯಾಶ್ ಅಂತ ತೋಚು. ಬುರ್ಜಿಯ ಗಂಜಿ ಮತ್ತು ಮೊಟ್ಟೆ ಬುರ್ಜಿ ಅಂತೆ. ಇವತ್ತು ಫಂಕ್ಷನ್ ಮುಗಿಸಿ ಬರುವಾಗ ಲೇಟ್ ಆಗ್ಬೋದು, ಪ್ರೋಗ್ರಾಮ್ ಆಗ್ತಾ ಉಂಟು, ಮತ್ತೆ ಲೇಟ್ ಆಗ್ಬೋದು ಇವತ್ತು. ನಾನಿನ್ನು ಸ್ವಲ್ಪ ಹೊತ್ತು ಬಿಗ್ ಬಾಸ್ ನೋಡುವ ಅಂತ ಇದ್ವಿ. ಬಿಗ್ ಬಾಸ್ ನೋಡೋದಿರ್ಲಿಕ್ಕೆ ಆಗೋದಿಲ್ಲ. ಇತ್ತೆ ರಕ್ಷಿತಾ ಶೆಟ್ಟಿ ಬರ್ಲ ಗೊಬ್ಬೋಲದೆ ಕೊಡತ್ತದ ಅದೇ. ಬಿಗ್ ಬಾಸ್ ಸ್ಟಾರ್ಟ್ ಆಯ್ತು. ಬಿಗ್ ಬಾಸ್ ನೋಡುವಾಗ ತಿನ್ಲಿಕ್ಕೆ ಕೊಟ್ಟಿದ್ದಾಳೆ ಚಿಪ್ಸ್. ನನಗೆ ಕೆಮ್ಮು ಬರ್ತಾ ಉಂಟು. ಚೆಮ್ಮ ಸ್ಟಾರ್ಟ್ ಆಯ್ತು, ಕತ್ತಲನ ಚೆಮ್ಮ ಸ್ಟಾರ್ಟ್ ಆಯ್ತು. ಮೊಟ್ಟೆ ತಂದಿಟ್ಟಿದ್ದಾಳೆ ಬಿಗ್ ಬಾಸ್ ನೋಡುವಾಗ ತಿನ್ನಲಿಕ್ಕೆ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ. ರೆಡಿ ಆಗ್ತದೆ. ಬ್ಲ್ಯಾಕ್ ಟೀ ಬೆಳಿಗ್ಗೆ ಇವತ್ತು. ಹಾಲು ತರಲಿಲ್ಲ ಅಕ್ಕನ ಮನೆಯಿಂದ. ನಿನ್ನೆ ಬರುವಾಗ ನೆನಪಿಲ್ಲ ಹಾಲು ತರಲಿಕ್ಕೆ. ಖುಷಿ ಇವಾಗ ಹೋದ್ಲು. ನಾನಿ ಪಪ್ಪನ ಓಳು. ಮಿಲ್ಕ್ ಗರ್ಲ್ ಬಂದು, ಮಿಲ್ಕ್ ಗರ್ಲ್. ಇನ್ನು ಕೊಂಡದ ಉಳದಿಯರ ಅಬ್ಜ.
ನಿನ್ನೆ ನಾವು ಹೊರಗಡೆ ಹೋದ ಕಾರಣ ಹಾಲು ತರಲಿಕ್ಕೆ ಲೇಟ್ ಆಯಿತು. ಮತ್ತೆ ನಾನು ಹೇಳಿದೆ ನಾನು ಅಲ್ಲಿಗೆ ಬರ್ತೇನೆ ಅಲ್ವಾ, ಆವಾಗ ತರ್ತೇನೆ ಅಂತ. ಬರುವಾಗ ನೆನಪಿಲ್ಲ, ಸೀದಾ ಬಂದೆ ನಾನು. ಹಾಗೆ ಬೆಳಿಗ್ಗೆ ಒಂದು ಬ್ಲ್ಯಾಕ್ ಟೀ ಮಾಡಿದ್ವಿ ನನಗೆ ಮತ್ತು ಅವರಿಗೆ. ಇವಾಗ ನಾನು ಹಾಲಿನಲ್ಲಿ ಚಹಾ ಇಡ್ತಾ ಇದ್ದೇನೆ.
ಮಕ್ಕಳು ಸ್ಕೂಲಿಗೆ ಹೋದ ನಂತರ <clears throat> vlog ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಸಿಕ್ಕಾಪಟ್ಟೆ ಮಳೆ, ಹಾಗೆ ಅಂಗಳದಲ್ಲೆಲ್ಲ ಫುಲ್ ಕಸ ಉಂಟು. ಅದು ಇವಾಗ ತೆಗಿಲಿಕ್ಕೂ ಕೂಡ ಬರೋದಿಲ್ಲ, ಅದು ಒದ್ದೆ ಆಗಿದೆ ಅಲ್ವಾ, ಫುಲ್ ಡ್ರೈ ಆಗಬೇಕಿನ್ನು. ಹಾಗೆ ವ್ಲಾಗ್ ಆದರೂ ಎಂಡ್ ಮಾಡುವ ಅಂತ ನಾನು ಇದನ್ನು ಎಂಡ್ ಮಾಡಲಿಲ್ಲ ಅಲ್ವಾ. ಹಾಗೆ ನಾನು ಲಾಸ್ಟ್ ಒಂದು ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಲಾಸ್ಟ್ ವ್ಲಾಗಲ್ಲಿ, ಈ ವ್ಲಾಗಿನ ಲಾಸ್ಟ್ ವ್ಲಾಗಲ್ಲಿ, ಈ ವ್ಲಾಗ್ ಹಾಕುವ ಮೊದಲೊಂದು ವ್ಲಾಗಲ್ಲಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸಿನ ಒಂದು ವೀಡಿಯೋಸ್ ಮಾಡಿದ್ದೆ, ಅದರ ಬಗ್ಗೆ ಮಾತಾಡಿ. ಆವಾಗ ನಾನು ಹೇಳಿದ್ದೆ ರಕ್ಷಿತಾ ಶೆಟ್ಟಿದು ಲಾಸ್ಟ್ ಎಪಿಸೋಡ್ ನನಗೆ ಇಷ್ಟ ಆಗಲಿಲ್ಲ, ನೋಡಬೇಕು ಓಟ್ ಹಾಕಬೇಕಾ ಬೇಡವಾ ಅಂತ. ನಾನು ಖಂಡಿತ ಹಾಕ್ತೇನೆ ಅವಳಿಗೆ ಓಟು. ಅದೊಂದು ಎಪಿಸೋಡ್ ಮಾತ್ರ ನನಗೆ ಬೇಸರ ಆದದ್ದು, ಅದರ ನೆಕ್ಸ್ಟ್ ಎರಡು ಎಪಿಸೋಡು ತುಂಬ ಇಷ್ಟ ಆಯಿತು ಅವಳದು. ಹಾಗೆ ನಾನು ಅವಳಿಗೆ ಓಟ್ ಮಾಡಿದ್ದೇನೆ ನಿನ್ನೆ. ಅವಳಿಗೆ ಮತ್ತು ನಾನು ಅವಳಿಗೆ ಮತ್ತು ಮಾಳುವಿಗೆ ಮಾಡಿದ್ದು ನಾನು. ಮಾಳು ಸಹ ಏನು ತುಂಬ ಒಳ್ಳೆ ಬಿಹೇವಿಯರ್ ಒಂದು, ನನಗೆ ಇಷ್ಟ ಆಗ್ತದೆ. ಆಚೆ ಈಚೆ ಅದರಲ್ಲಿ ನನಗೆ ರಕ್ಷಿತಾ ಮತ್ತು ಮಾಳು ಉಂಟಲ್ಲ, ಅವರು ಬೇರೆಯವರ ವಿಷಯ ಮಾತಾಡೋದು ತುಂಬ ಕಮ್ಮಿ. ಅವರು ಅವರವರದ್ದೇನಾದರೂ ಮಾತಾಡ್ತಾರೆ ವಿನಃ ಬೇರೆ ಒಬ್ಬರ ಚಾಡಿ ಹೇಳುವುದೆಲ್ಲ ಅದೆಲ್ಲ ಕೆಲಸ ಇಲ್ಲ ಅವರಿಗೆ. ಅವರ ಟಾಸ್ಕ್ ಬರುವಾಗ ಅವರು ಕರೆಕ್ಟಾಗಿ ಮಾಡ್ತಾರೆ ಕೂಡ. ಹಾಗೆ ನನ್ನ ಓಟು ರಕ್ಷಿತನಿಗೆ ನಾನು ಹಾಕಿದ್ದೇನೆ, ನಿಮ್ಮ ಓಟು ಸಹ ಹಾಕಿ, ಇಷ್ಟ ಆದರೆ ಹಾಕಿ, ನಿಮ್ಮ ಇಷ್ಟ ಅದು. ಅವರವ್ರಿಗೆ ಅವರ ಒಬ್ಬೊಬ್ಬರಿಗೆ ಒಂದೊಂದು ಕ್ಯಾರೆಕ್ಟರ್ ಇಷ್ಟ ಆಗ್ತದೆ ಅಲ್ವಾ. ಹಾಗೆ ಈ ವ್ಲಾಗ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.